Guarantee, guarantee, guarantee. ಇದು Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಾನು ಅಖಿಲೇಶ್ ದಬ್ಬೆಕಟ್ಟೆ. ಭಾರತದ ರಾಷ್ಟ್ರ ರಾಜಧಾನಿ ಯಾವುದು ಕೇಳಿದ್ರೆ ದೆಹಲಿ ಅಂತೀವಿ. ಇನ್ನು ನಮ್ಮ ಕರ್ನಾಟಕದ ರಾಜಧಾನಿ ಯಾವುದು ಕೇಳಿದ್ರೆ ಬೆಂಗಳೂರು ಅಂತೀವಿ. ಆದರೆ ಈ ವಿಚಾರ ನಿಮಗೆ ಗೊತ್ತಾ, ಭಾರತದ condom ರಾಜಧಾನಿ ಯಾವುದು ಅಂತ? ಅಯ್ಯಯ್ಯೋ, ಏನು ಹಿಂಗೆ ಹೇಳ್ತಿದ್ದಾನಪ್ಪ ಇವನು ಅಂತ ಯೋಚನೆ ಮಾಡ್ತಿದ್ದೀರಾ? condom ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತಿರುವಂಥ ವಿಚಾರ. ಇದನ್ನ ಅಪೇಕ್ಷಿತ ಗರ್ಭಧಾರಣೆಯನ್ನ ನಿಲ್ಲಿಸೋದಕ್ಕೆ, ನಿಯಂತ್ರಣ ಮಾಡೋದಕ್ಕೆ ಬಳಕೆ ಮಾಡ್ತೀವಿ. ಸಾಮಾನ್ಯವಾಗಿ ಗೊತ್ತಿರುವಂಥ ವಿಚಾರಣೆ. ಆದರೆ ಭಾರತದ condom ರಾಜಧಾನಿ ಯಾವುದು, ಎಲ್ಲಿದೆ, ಈ ಬಗ್ಗೆ ಒಂದು ಕಂಪ್ಲೀಟ್ ಸ್ಟೋರಿ ಇಲ್ಲಿದೆ ನೋಡಿ. condom ಅನಪೇಕ್ಷಿತ ಗರ್ಭಧಾರಣೆ, ಏಡ್ಸ್ ಅಥವಾ HIV ಅಂತಹ ಲೈಂಗಿಕವಾಗಿ ಹರಡುವ ರೋಗಗಳನ್ನು ತಪ್ಪಿಸೋದಕ್ಕೆ ಕಾಂಡಮ್ಗಳು ಬಹಳ ಮುಖ್ಯವಾಗಿದೆ. ಇನ್ನು ಭಾರತದಲ್ಲಿಂದು ಎಲ್ಲಾ ವರ್ಗದ ಜನರು condom ಬಳಕೆಯನ್ನ ಮಾಡ್ತಿದ್ದಾರೆ. ಸಮಯಕ್ಕೆ ತಕ್ಕಂತೆ condom ಉತ್ಪನ್ನಗಳ ತಯಾರಿಕೆಯಲ್ಲೂ ಕೂಡ ಮಹತ್ವದ ಬೆಳವಣಿಗೆ ಕೂಡ ಆಗ್ತಿದೆ. ಹಾಗಾದ್ರೆ ಭಾರತದ ಯಾವ ನಗರದಲ್ಲಿ ಅತ್ಯಧಿಕ condom ಉತ್ಪಾದನೆ ಮಾಡಲಾಗುತ್ತೆ ಅನ್ನೋದನ್ನ ನೋಡೋದಾದ್ರೆ, ಮಾರುಕಟ್ಟೆಯಲ್ಲಿ ವಿವಿಧ ಕಂಪನಿಗಳ ಕಾಂಡಮ್ಗಳು ಲಭ್ಯವಾಗ್ತಿದೆ. ಕೆಲ ಕಂಪನಿಗಳು ತಮ್ಮ ಉತ್ಪನ್ನದ ಮಾರಾಟವನ್ನ ಹೆಚ್ಚಿಸೋದಕ್ಕೆ ಜಾಹೀರಾತುಗಳನ್ನ ನೀಡ್ತಿದ್ದಾವೆ. condom ಮಾರುಕಟ್ಟೆ ಬಹು ಬೇಗನೆ ದೊಡ್ಡ ಉತ್ಪಾದಕರ ಮೂಲಕವಾಗಿ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಿದೆ. ಇನ್ನು ತೀವ್ರ ಪೈಪೋಟಿ ಕೂಡ ಆರಂಭ ಆಗಿದೆ. ಅಷ್ಟಕ್ಕೂ condom ಅನ್ನ ಪರಿಚಯಿಸಿದ್ದು ಯಾರು ಗೊತ್ತೇನು? ಡಾಕ್ಟರ್ ಗ್ಯಾಬ್ರಿಯಲ್ ಫೆಲೋಪಿಯೋ ಎನ್ನುವವರು condom ಅನ್ನ ಪರಿಚಯಿಸಿದ್ರು. ಸದ್ಯ ಜಗತ್ತಿನಾದ್ಯಂತ condom ಬಹು ಬೇಡಿಕೆಯ ವಸ್ತುವಾಗಿದೆ. ಹಾಗಾದ್ರೆ ಭಾರತದ condom ರಾಜಧಾನಿ ಯಾವುದು ಅಂತೀರಾ? ಅದುವೇ ಕರ್ನಾಟಕದ ನೆರೆಯ ರಾಜ್ಯ ಮಹಾರಾಷ್ಟ್ರದ ನಗರವೊಂದರಲ್ಲಿ ಅತ್ಯಧಿಕವಾಗಿ condom ಅನ್ನ ತಯಾರು ಮಾಡಲಾಗುತ್ತೆ. ಈ ನಗರದ ಹೆಸರು ಔರಂಗಾಬಾದ್. ಹಾಗಾಗಿ ಈ ನಗರವನ್ನ ಭಾರತದ condom ರಾಜಧಾನಿ ಅಂತ ಗುರುತಿಸಲಾಗಿದೆ. condom ಉತ್ಪಾದನೆಯನ್ನ ಇಲ್ಲಿ ಪ್ರಮುಖ ಪಾತ್ರವಾಗಿದೆ. ಪ್ರತಿ ವರ್ಷ ಈ ನಗರದಲ್ಲಿಯೇ condom ಅನ್ನ ಹೆಚ್ಚು ಉತ್ಪಾದನೆ ಮಾಡಲಾಗ್ತಿದೆ.
ಇಲ್ಲಿಂದನೇ ದಕ್ಷಿಣ ಏಷಿಯಾ, ಯುರೋಪ್, ಆಫ್ರಿಕಾ ಖಂಡದ ರಾಷ್ಟ್ರಗಳಿಗೆ ಉತ್ಪಾದನೆ ಮಾಡಿದ ವಸ್ತುಗಳನ್ನ ರಫ್ತು ಮಾಡಲಾಗುತ್ತೆ. ಇನ್ನು condom ರಫ್ತು ಸಹ ಭಾರತದ ಅರ್ಥ ವ್ಯವಸ್ಥೆಯಲ್ಲಿ ಪ್ರಮುಖ ಪಾತ್ರವನ್ನು ಹೊಂದಿದೆ. ಔರಂಗಾಬಾದ್ ನಗರದಲ್ಲಿ ಪ್ರತಿ ತಿಂಗಳು 1 ಕೋಟಿಗೂ ಹೆಚ್ಚು condom ಅನ್ನ ಉತ್ಪಾದನೆ ಮಾಡಲಾಗುತ್ತೆ. ಇನ್ನು ಕೆಲ ವರದಿಗಳ ಪ್ರಕಾರ 36 ದೇಶಗಳಿಗೆ ಇಲ್ಲಿಂದ condom ರವಾನೆಯಾಗುತ್ತಂತೆ. condom ರಫ್ತಿನಿಂದ ವಾರ್ಷಿಕ 200ರಿಂದ 300 ಕೋಟಿ ರೂಪಾಯಿ ಆದಾಯ ಕೂಡ ನಿರೀಕ್ಷಿಸಲಾಗುತ್ತೆ. ಭಾರತದಲ್ಲಿ ಎರಡನೇ ಅತಿದೊಡ್ಡ condom ಬ್ರ್ಯಾಂಡ್ ಉತ್ಪಾದನೆ ಆಗೋದು ಔರಂಗಾಬಾದ್ನಲ್ಲೇ. ರೇಮಂಡ್ ಗ್ರೂಪ್ನ ಕಾಮಸೂತ್ರ ಕಾಂಡಮ್ಗಳು ಭಾರತದ ಎರಡನೇ ಅತಿ ದೊಡ್ಡ ಬ್ರ್ಯಾಂಡ್ ಆಗಿದೆ. 1991ರಲ್ಲಿ ಈ ಕಾಮಸೂತ್ರ condom ಭಾರತದ ಮಾರುಕಟ್ಟೆಗೆ ಎಂಟ್ರಿ ಕೊಟ್ಟಿತ್ತು. ಸದ್ಯ ಕಂಪನಿಯ ವಾರ್ಷಿಕ ಆದಾಯ 300 ಮಿಲಿಯನ್ ಮೇಲೆ ದಾಟಿಬಿಟ್ಟಿದೆ. ಇನ್ನು ಇತ್ತೀಚಿನ ದಿನಗಳಲ್ಲಿ ಈ ಸಂಖ್ಯೆ 320 ಮಿಲಿಯನ್ಗೆ ಏರಿಕೆ ಆಗಿದೆ ಅನ್ನೋ ಮಾಹಿತಿ ಲಭ್ಯವಾಗ್ತಿದೆ. ಒಟ್ಟಲ್ಲಿ condom ಉತ್ಪಾದನೆ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಬಹಳ ಸದ್ದು ಮಾಡ್ತಿದೆ. ನೋಡಿದ್ರಲ್ಲ ವೀಕ್ಷಕರೇ, ಭಾರತದ condom ರಾಜಧಾನಿ ಯಾವುದು ಅಂತ. ಇನ್ನು ಜೊತೆಯಲ್ಲಿ condom ಅನ್ನೋಕ್ಕೂ ಅಯ್ಯೋ ಅದು ಯಾವ್ದಪ್ಪ ಪದ, ಹಂಗ ಬಳಕೆ ಮಾಡ್ಬೋದಾ ಪಬ್ಲಿಕ್ಕಲ್ಲಿ ಅನ್ನೋರು ತುಂಬಾ ಜನ ಇದ್ದಾರೆ. ಆದ್ರೆ ಖಂಡಿತವಾಗಿಯೂ ಹಾಗೆ ಇರಬಾರ್ದು. ಯಾಕಂದ್ರೆ condom ಅದನ್ನ ಎಲ್ರಿಗೂ ಗೊತ್ತಿರುವಂತ ವಿಚಾರ, ಅದ್ರ ಬಗ್ಗೆ ಅರಿವು ಮೂಡಿಸುವಂತ ಕೆಲಸ ಈಗಾಗಲೇ ಸರ್ಕಾರ ಮಾಡ್ತಾ ಇದೆ. ಹಾಗಾಗಿ ಮುಂದಿನ ಸಲ ಯಾರಾದರೂ ಹೇ ಅಂತ ಎಕ್ಸ್ಪ್ರೆಷನ್ ಕೊಟ್ರೆ ಅವ್ರನ್ನ ಸರಿದಾರಿಗೆ ನೀವು ತರಬೇಕು. ಜೊತೆಯಲ್ಲಿ ಇದ್ರ ಬಗ್ಗೆ ಅರಿವನ್ನ ಕೂಡ ಮೂಡಿಸ್ಬೇಕು. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.